ನೆಮ್ಮದಿಗೆ ಭಂಗವಿಲ್ಲ ಅಂತವ ಸಂಪತ್ತು ಸರ್ ರಿಕಾರ್ಡ್ ಹಾಕ್ಕೊಂಡು ನಗುವುದೋ ಅಳುವುದೋ ಈ ಊರಿನಲ್ಲಿ ಈ ಜನರ ನಡುವೆ ನಾನು ಹೇಗೆ ಬಾಳಲಿ ಅಂತವ ಇದು ಮಾಡೋದು.
ಹ್ಞೂ
ಕೆಲವರು ಬಡತನ ಅನ್ನೋದು ಕೆಡ್ತು ಈ ಆಡಿಸ್ತಾರೆ, ಶ್ರೀಮಂತರು ಒಂಥರ ಕಾಡಿಸ್ತಾರೆ, ಬಡವರು ಒಂಥರ ಕಾಡಿಸ್ತಾರೆ. ನಮ್ಮ ಅಮಾಯಕರು ಹೆಂಗೆ ಬಾಳ್ಬೇಕು ಅಲ್ವೇ?
ಹ್ಞೂ ಹೌದು.
ಕೈಲಾದಷ್ಟು ದುಡ್ಕೊಂಡು ಉಂಟ್ಕೊಂಡು ಊಟ ಮೂರು ಮೂರು ಟೈಮ್ ಊಟಕ್ಕೆ ತೊಂದರೆ ಇಲ್ದಂಗೆ ಉಂಟ್ಕೊಂಡು ಇರಬೇಕು.
ಹ್ಞೂ
ಯಾರು ಹೋದ್ರೇನು ಯಾರು ಬಂದ್ರೇನು ಅಲ್ವೇ? ನಾವೇನು ಅವೆಲ್ಲ ಚಿಂತೆ ಮಾಡಲ್ಲ.
ಹ್ಞೂ ಹ್ಞೂ
ಕೆಲವರು ಭಾರಿ ತೊಂದರೆ ಕೊಡ್ತಾರೆ ಕಣ್ರಿ, ಹಳ್ಳಿಗಳಾಗವೆ ಬದುಕಕ್ಕೆ ಬಿಡಲ್ಲ.
ಹ್ಞೂ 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 ಹ್ಞೂ
ಭಾರಿ ರೈತಗಳು ಏನು ಬೆಳೆಯೋಕ್ಕಾಗಲ್ಲ. ಹಂದಿ, ನವಿಲು, ಮಂಗ, ಅರಣ್ಯ ಸಮೀಪದಾಗಿದ್ದೀವಿ ನಾವು, ಹಳ್ಳಿ ಮನೆಗಳು ಎಲ್ಲ ಅನನುಕೂಲ.
ಹ್ಞೂ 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 ಹ್ಞೂ
ನಾವು ಮಾಡಿದ್ಗೆ 30,000 ಕಟ್ ಮಾಡಿದರೆ 10,000 ರೂಪಾಯಿನ ಆದಾಯ, ಇನ್ನು 20,000 ರೂಪಾಯಿ ಸಾಲ ಮಾಡಿದ್ದು ಅಲ್ಲೇ ಇರುತ್ತೆ, ಸಾಲ ತೀರ್ಸೋಕ್ಕಾಗಲ್ಲ.
ಹ್ಞೂ ಹ್ಞೂ
ನಮಗೂ ಎಲ್ಲ ಆಸೆ ಆಕಾಂಕ್ಷೆಗಳು ಎಲ್ಲ ಇದ್ದಾವೆ, ಏನೇ ಮಾಡಬೇಕು ಅನ್ನೋಕ್ಕೆ ಬಂಡವಾಳ ಇಲ್ವಲ್ಲ. ಬಂಡವಾಳ ಇದ್ದರೆ ಎಲ್ಲರಿಗೂ ನಮಗೂ ದುಡಿಮೆ ಅಲ್ವಾ?
ಹ್ಞೂ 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 ಅವಾಗೆ
ಆಮೇಲೆ ಅವ್ರವ್ರ ಕೈಲಿ ಗುದ್ದಾಡೋದು, ಕೈಲಾಗದಕ್ಕೆ ಪರ್ಸ್ಕೊಳೋದು, ಮಖ ಪರ್ಸ್ಕೊಳೋದು, ಅವೆಲ್ಲ ಎಂಥದ್ದು ಈ ಕಾಲದಾಗ ಮಾಡ್ತಾರೆ ಅವೆಲ್ಲವ.
ಹ್ಞೂ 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 ಅವಾಗೆಲ್ಲ ಎಷ್ಟು ಸಂಬಳ ಇತ್ತು ನಿಮಗೆ?
ನಾವು ಒಂದು ಕಾಲದಾಗೆ 1-2 ರೂಪಾಯಿನಿಂದ ಕೂಲಿ ಮಾಡಿದ್ವಿ.
2 ರೂಪಾಯಿ.
75ನೇ ಇಸ್ವಿಯಿಂದಲ್ವೇ ಎಲ್ಲ ಅನುಭವ ನಮಗೆ. 75ರಿಂದ ನಾನು 61ರಾಗ ಹುಟ್ಟಿರೋದು, 1961ರಾಗೆ.
ಹ್ಞೂ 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 ಹಾಂ.
ನನಗೆ 75ನೇ ಇಸ್ವಿಯಿಂದ ಅನುಭವ.
ಹ್ಞೂ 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 ದಿನಕ್ಕೆ 2 ರೂಪಾಯಿ ಇತ್ತು ಕೂಲಿ.
ಒಂದು ದಿನಕ್ಕೆ 8 ಅವರ್ ಡ್ಯೂಟಿ.
ಏನು ಕೆಲಸ ಮಾಡ್ತಿದ್ದೀರಾ?
ರೈತರು ಬದುಕು ಹೊಲ ಕೊಯ್ಯೋದು, ಕಲ್ಲು ಹಾಯೋದು, ಗಿಡ ತೆಗಿಯೋದು, ಏನೋ ರೈತರು ಬದುಕುಗಳು ನಿಮಗೆಲ್ಲ ಗೊತ್ತಿಲ್ಲ.
ಹಾಂ. ಅಂದರೆ ಬೇರೆಯವ್ರ ಹೊಲದಲ್ಲಿ ಕೆಲ್ಸಕ್ಕೆ ಹೋಗ್ತಿದ್ರಿ?
ರೈತರು ಬದುಕು ಬೇರೆ ಕೂಲಿ ಬೇಸಾಯ, ಯಾವ ಬರೀ 10 ರೂಪಾಯಿ ಬೇಸಾಯ, ಕೂಲಿ ಬೇಸಾಯ ಒಂದೊಂದಾಗಲೂ ಎತ್ತು ನಾವು ಹೋದ್ರೆ 10 ರೂಪಾಯಿ ಕೂಲಿ.
ಹ್ಞೂ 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 ಹ್ಞೂ
ಇವತ್ತು 1,000 ರೂಪಾಯಿ ಅಂದರೆ ತೋಟ ಇದು ಬೇಸಾಯದಾಗ ಗೆಯ್ಯರೇ ಇಲ್ಲ. 1,000 ಕೊಡ್ತೀನಿ ಅಂದರೂ ಗೆಯ್ಯರೇ ಇಲ್ಲ ಅಂತ ಎಲ್ಲ ಕಾರು, ಸ್ಕೂಟ್ರು, ಇವು ಮೊಬೈಲು ಎಲ್ಲ ನಾವು ಕೋಟಿ ಕೋಟಿ ಮಾಡಬೇಕು ಅಂತವ 100 ರೂಪಾಯಿ ಗೊತ್ತಿಲ್ದವ್ರು ಇವತ್ತು ಲಕ್ಷ ಕೋಟಿ ಮಾಡೋಕ್ಕೆ ನಿಂತ್ಬಿಟ್ಟಾರೆ ಜನ.
ಹ್ಞೂ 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 ಹ್ಞೂ
ಅಪ್ಪ ಅಮ್ಮನ್ನೇ ಒಗಾಯಿಸಿ ಅವ್ರನ್ನೇ ತೋಟ ಕಾಯಕ್ಕೆ ಎಲ್ಲ ಟೌನ್ ಬಿದ್ದಾರೆ ಮಕ್ಕಳೆಲ್ಲ.
ಹಾಂ. ಅಂಥವ್ರಿಗೆ ಏನು ಹೇಳ್ತೀರಾ ಕಿವಿ ಮಾತು?
ಕಿವಿ ಮಾಡೋದು ಈಗ ತಂದೆ ತಾಯಿ ಸಾಕಬೇಕು, ಆ ಮನೆಗೆ ಆದಾಯ ಇಲ್ಲ.
ಹ್ಞೂ
ಅವರು ಏನು ಮಾಡ್ತಾರೆ, ನಿಮ್ಮ ನೀವು ದಿನ ಅವರು ಸುಪ್ರಭಾತ ಹೇಳ್ತಾರಲ್ಲ ನೋಡ್ರು, ಅವ್ರು ಹಂಗಾದ್ರು ಅವ್ರು ಹಿಂಗಾದ್ರು ಅವ್ರು ಹಂಗಾದ್ರು ಅವ್ರು ಹಿಂಗಾದ್ರು, ನೀವು ದುಡೀರೋ ದುಡೀರೋ ಅಂದ್ರೆ ದುಡಿಯೋಕ್ಕೆ ಆದಾಯ ಇಲ್ವಲ್ಲ.
ಹ್ಞೂ ಹ್ಞೂ ಹ್ಞೂ
ಬರೀ ಅದೇ ಮಾಡಿದ್ದೇ ಮಾಡ್ತಿರೋದು, ಬದುಕು ಮಾಡಿದ್ದೇ ಮಾಡ್ತಿರೋದು, ಆದಾಯ ಇಲ್ವಲ್ಲ. ಹಿಂಗೆ ಬಂದರು ನೋಡು, ಉಂಡು ತಿಂದ್ರು ಈಗ ನನಗೆ 18,000 ಕೊಡ್ತಾರೆ, 18,000 8 ಹೋದ್ರೂ 10 ಉಳಿತಾರೆ.
ಹ್ಞೂ
1 ಲಕ್ಷ ಒಂದು ವರ್ಷಕ್ಕೆ 1,20,000 ಉಳಿದು. ಅದೇ 1,20,000 ಬರೀ 10 ಉಳ್ಸೋಕ್ಕಲ್ವಲ್ಲ ಹಳ್ಳಿಗಳಿಗೆ. ಇನ್ನೂ 1,20,000 ಸಾಲ ಮಾಡ್ತೀವಿ ಹಳ್ಳಿಗಳಿಗೆ.
ಹ್ಞೂ
ಮನೆ ರೇಷನ್ನು ಎಲ್ಲ ಈ ನಾಡಿ ಖರ್ಚುಗಳಿಗೆ ರೇಷನ್ ಕಮ್ಮಿ ಖರ್ಚು ಬರ್ತದೆ ಅಲ್ವೇ?
ಹ್ಞೂ ಹ್ಞೂ.
ಮೊದಲು ಒಂದು ಕಾಲದಾಗೆ ಬರೀ 500 ರೂಪಾಯಿ ಹಿಂದೆಲ್ಲ ಹೇಳೋರು ನಾನು 5,000ಕ್ಕೆ ಮದುವೆ ಮಾಡಿದ್ದೆ ಅಂತ. ಇವತ್ತು 5 ಲಕ್ಷಕ್ಕೂ ಆಗ್ತಾಯಿಲ್ಲ, 10 ಲಕ್ಷ ಆಗ್ತಾಯಿಲ್ಲ, 25 ಲಕ್ಷ ಆದರೂ ಮದುವೆ ಆಗ್ತಾಯಿಲ್ಲ.
ಹ್ಞೂ ಹ್ಞೂ
ಛತ್ರದ ಮದುವೆ ಮಾಡೋದು ಒಂದು 25 ಲಕ್ಷ ಬೇಕು ಇವತ್ತಿನ ಒಡವೆ ವಸ್ತು ಬಂಗಾರ ರೇಟಾಗಿ.
ಹ್ಞೂ ಹ್ಞೂ
ನಾನು 83ನೇ ಇಸ್ವಿಗೆ 23 ವರ್ಷ ಏಜ್ ನನಗೆ.
ಹ್ಞೂ
ಬರೀ 1,500 ಬಂಗಾರ, ಬರೀ 1,500, 150 ರೂಪಾಯಿ ಗ್ರಾಮು.
ಹ್ಞೂ
ಇವತ್ತು 14,000 ರೂಪಾಯಿ ಗ್ರಾಮು.
ಹ್ಞೂ ಹ್ಞೂ.
ಒಂದು ಗ್ರಾಮು 14,000. ಅವತ್ತು ಬರೀ 150 ರೂಪಾಯಿ.
ಅವಾಗೆಲ್ಲ ಒಂದು ಮದುವೆ ಎಷ್ಟಕ್ಕಾಗ್ಬೋದಾಗಿತ್ತು?
ಬರೀ ನಾವು ಮದುವೆ ಮಾಡೋದಲ್ಲ, ಬರೀ 5,000ಕ್ಕೆ ಮದುವೆ ಮಾಡೋದು.
5,000 ರೂಪಾಯಿಗೆ.
2023ನೇ ಇಸ್ವಿ, 83ರಾಗೆ, 83ರಾಗೆ.
ಹ್ಞೂ ಹ್ಞೂ
ಏ ನೋಡು ಎಲ್ಲೈತಿ. ನನ್ನ ಮಗಳು ಮದುವೆ ಮಾಡಿದಾಗೆಲ್ಲ 2005ರಾಗೆಲ್ಲ 5,500 ಆಯ್ತು ಬಂಗಾರ.
ಹ್ಞೂ.
ಹ್ಞೂ.
ಅದೇ ಭಾಳ ದುಬಾರಿ ಆಗಿದೆ ಈಗ.
ಏ ದುಬಾರಿ ಈಗ 14,000 ಅಂದರೆ ಒಂದು ಗ್ರಾಮಿಗೆ ಅಲ್ಲಿಗೆ 1,40,000 ಆಯ್ತು.
ಹ್ಞೂ.
1,40,000ಲ್ಲಿ ಬರೀ ಇದೆ ಹಂಗೆ 150 ರೂಪಾಯಿ ಹಂಗೆ 1,500 ಹಂಗೆ ಅಲ್ವೇ? ಮನೆಗಳಿಗೆಲ್ಲ ಬೆಳ್ಳಿ ಲೋಟ ಬೆಳ್ಳಿ ತಟ್ಟಿದ್ದು ಊಟ ಮಾಡೋಕ್ಕೆ. ಇವಾಗ 3 ಲಕ್ಷ ರೂಪಾಯಿ ಬೆಳ್ಳಿ ಕೆಜಿ
ಅವಾಗ. ಹ್ಞೂ.
ಅಲ್ವೇ?
ಹೌದೌದು.
ಎಷ್ಟಿದ್ರು ಇವಾಗ ಸಂಪಾದನೆ ಮಾಡೋದು. ಇವತ್ತು ಒಂದು ಕಾರು ಈಗ ಹಳ್ಳಿ ಜನ ಹುಡುಗರೆಲ್ಲವ, ಈ ಶ್ರೀಮಂತರೆಲ್ಲ 14 40 ಲಕ್ಷ 50 ಲಕ್ಷ ಕೊಟ್ಟು ಕಾರ್ ತಂದು ಒಂದು ವರ್ಷ 2 ವರ್ಷ ಹೊಡೆದಾಡಿ ಹಳೇದಾಯ್ತು ಅಂತ ಶೋರೂಮ್ನಾಗೆ ಬಿಟ್ಟು ಬೇರೆ ಗಾಡಿ ತರ್ತಾರೆ. ಇವರು ಹಳ್ಳಿ ಜನ ನಮ್ಮವರು 2 ಲಕ್ಷಕ್ಕೂ 50,000ಕ್ಕೆ ಗಾಡಿ ತರ್ತೀವಿ. ಇಂಥ ಓಮಿನ್ಗಳು ಬರೀ 50,000ಕ್ಕೂ ತತ್ತು ಹೊಡೆದಾಡ್ತಾರೆ ನಮ್ಮ ಹುಡುಗರು.
ಅವಾಗ.
ಈಗ 50,000ಕ್ಕೂ ಸಿಗ್ತಾವೆ ಗಾಡಿ.
ಹ್ಞೂ ಹ್ಞೂ ಹ್ಞೂ.
ಹಳೆ ಪಳೆವು, ಹಸುವಲ್ಲ ಹಳೆ ಪಳೆವು, ಎಲ್ಲರೂ ಹಿಂಗೆ ಓಡಾಡೋಕ್ಕೆ.
ಅವಾಗೆಲ್ಲ ಸಿನಿಮಾ ನೋಡೋಕೆ ಹೋಗ್ತಿದ್ರಾ ಟೆಂಟ್ಗೆ? ಎಷ್ಟಿತ್ತು?
50 ಪೈಸಾ ಕೇಲ.
ಒಬ್ರಿಗೆ 50 ಪೈಸಾ.
ಹಾಂ, 50 ಪೈಸಾ ಪಿಕ್ಚರ್ ನೋಡ್ತಿದ್ದು.
ಹಾಂ. ಹ್ಞೂ.
ಇವಾಗ 100 ನಮ್ಮ ಮನೆಯಲ್ಲಿ 2 ಟೆಂಟ್ನು ಕಿತ್ತಾಕಿದ್ರು, ಪಿಕ್ಚರ್ ಟಾಕೀಸೇ ಇಲ್ಲ.
ಹಾಂ. ನೀವು ಯಾರ ಅಭಿಮಾನಿ?
ನಾವೇನು ಯಾವ ಅಭಿಮಾನಿಗಳೆಲ್ಲ, ನಾವೇನು ಯಾರು ಇದಿಲ್ಲ, ಎಲ್ಲರನ್ನೂ ನೋಡ್ತಿದ್ದು. ಒಟ್ಟಿನಾಗ ಎಲ್ಲರಿಗೂ ಗೊತ್ತು ಪಿಕ್ಚರ್ನೇರಲ್ಲವ.
ಯಾರ್ಯಾರ ಸಿನಿಮಾ ಎಲ್ಲ ನೋಡ್ತಿದ್ರಿ?
ರಾಜ್ಕುಮಾರ್ ನಾವೇ ನೋಡ್ತಿದ್ವಿ, ರಾಜ್ಕುಮಾರ್, ವಿಷ್ಣುವರ್ಧನ್, ಸುದೀಪ್ ನಾವು, ದರ್ಶನ್ ನಾವು ಎಲ್ಲ ನೋಡ್ತಿದ್ದು.
ಹಾಂ ಹಾಂ ಹಾಂ
ಇಡೀ ಪಿಕ್ಚರ್ ಹುಡುಗರೆಲ್ಲ ಎಲ್ಲ ಮೊಬೈಲ್ಗಳಿಗೆಲ್ಲ ನೋಡ್ತೀವಿ.
ಹಾಂ ಹಾಂ ಹಾಂ.
ಎಲ್ಲ ಪುನೀತು ಎಲ್ಲವನ್ನೂ ನೋಡವು. ಕಲೆ ಎಲ್ಲ ಒಂದೊಂದು ಪಿಕ್ಚರ್ ಒಂದೊಂದು ಥರ ಕಲೆ ಇರೋವು.
ಹ್ಞೂ ಹ್ಞೂ.
ಹ್ಞೂ, ಹಲೋ, ಆಮೇಲೆ
ಈಗ ಥಿಯೇಟ್ರಿಗೆ ಎಲ್ಲ ಹೋಗಿ ಸಿನಿಮಾ ನೋಡ್ತಿದ್ರಿ, ಎಷ್ಟಿತ್ತು ಅವಾಗ ರೇಟು?
ಹ್ಞೂ ಹ್ಞೂ 50 ಪೈಸಾ.
50 ಪೈಸಾ. ಮನೇಲಿ TV ಇರಲಿಲ್ವಾ?
ಅವಾಗ 77ರಾಗೆ 80ರಾಗೆ
ಹಾಂ ಹಾಂ. TV ಇರಲಿಲ್ವಾ ಮನೇಲಿ?
ಇಲ್ಲ. TV ಬಂದಿದ್ದೆಲ್ಲ ನಾವು 2095ರಾಗೆ 98ರಾಗೆ ಆಮೇಲೆ ಮಾಡಿದ್ದು.
ಹಾಂ ಹಾಂ ಹಾಂ.
2000ದಾಗ ಅಂದ್ರೆ 2020ಕ್ಕೆ ಅಂತ್ಕವಲ್ಲವ ಅವಾಗೆಲ್ಲ 2020ರಿಂದಲೇ TV mobile ಬಂದು ತಗೊಂಡಿದ್ದು.
ಹ್ಞೂ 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 ಹ್ಞೂ
ಅಲ್ಲಿಂದ ಮೊದಲೆಲ್ಲವ ಏನೂ ಅಲ್ಲ.
ಹ್ಞೂ
ಅವೆಲ್ಲ ಮಾಡಬೇಕು ಅಂದರೆ ದುಡ್ಡು ಅವತ್ತು 10 ರೂಪಾಯಿ ಕೊಡ್ತರಕ್ಕೂ ದುಡ್ಡು ಇಲ್ಲ. 1 ರೂಪಾಯಿ ಕೂಲಿ ಮಾಡೋಣ, 10 ರೂಪಾಯಿ ಹೆಂಗೆ ಹೊಂಚ್ಬೇಕು?
ಹೌದೌದು.
ಹಾಂ, ಅವಾಗ ಈಗ ಲೆಕ್ಕ ಮಾಡಿಕ, 1,000 ರೂಪಾಯಿಗೆ ಮೊಬೈಲ್ ಸಿಗ್ತವೆ. ಈಗ ಏಕ್ದಮ್ 10,000 ರೂಪಾಯಿ ಮೊಬೈಲ್ ತಗೊಂಬಂದ್ರೆ ತರಕ ಅಷ್ಟೇ.
ಹ್ಞೂ. ಆಗಲ್ಲ.
ಹಾಂ, ಹಂಗಾಗುತ್ತೆ. ಅದಕ್ಕೆ ಅವಾಗ ಯಾರು ಜನ ತಗೊಂಬ ಅಂದ್ರೆ ತರ್ತಿರ್ಲಿಲ್ಲ. ಯಾರು ಒಬ್ಬ ತಗೊಂಡು ಬಂದು ತಲೆ ತಿಂದ್ರು ಬೇಡಪ್ಪ ನನಗೆ ಅನ್ನೋರು.
ಹಾಂ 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 ಹಾಂ.
ನಮ್ಮ ಹೆಂಗಸು ಮಾಡೋದು. ಹಾಂ, ಅಲ್ಲ.